ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಈ ಲಾಗು ಏಪ್ರಿಲ್ ಸೆಕೆಂಡ್ಗೆ ನನ್ನ ಮಗಳು ಸಾಕ್ಷಿ ಮಗಳಿದ್ದಾಳೆ ಅಲ್ವಾ, ಅವಳ ಬರ್ತ್ ಬರ್ತಡೇ ಲಾಗ್ ಇದು. ನಾನು ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ. ಇದು ನಿಮಗೆಲ್ಲರಿಗೆ ಗೊತ್ತಿರುವ ಹಾಗೆ ನಮ್ಮ ದಾವಣಗೆರೆಯಲ್ಲಿ ಫೇಮಸ್ ಆಗಿರುವಂಥದ್ದು ಚನ್ನಬಸಪ್ಪ ಅಂಗಡಿ. ನಾವೇನೇ ಒಂದು ಡ್ರೆಸ್ಸು ಸ್ಯಾರಿ ತೊಗೊಬೇಕಂದ್ರೆ ಫಸ್ಟ್ ಅಲ್ಲೇ ಹೋಗೋದು. ತುಂಬ ಕಡಿಮೆ ಬೇರೆ ಕಡೆ ನಾವು ತಗೊಳೋದು. ಫಸ್ಟ್ ಅಲ್ಲೇ ಹೋಗ್ಬಿಟ್ಟು ಮಕ್ಳಿಗೂ ಅಷ್ಟೇ ನಮಗೂ ಅಷ್ಟೇ ತುಂಬ ಚೆನ್ನಾಗಿ ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಇವಳಿಗೆ ತಗೊತಾ ಇದ್ದೀವಿ. ಇವಳಿಗೆ ಏನು ಪ್ರಾಬ್ಲಮ್ ಅಂದರೆ ಫಸ್ಟು ಫ್ರಾಕೇ ಇವಳು ಇಷ್ಟಪಡೋಂಗಿಲ್ಲ, ತುಂಬ ಕಡಿಮೆ ಹಾಕೋಳೋದು ಫ್ರಾಕು. ಹೋದ ವರ್ಷ ಬರ್ಡೇ ಮಾಡಿರೋದು ತುಂಬ ಗಿಫ್ಟ್ ಎಲ್ಲ ಫ್ರಾಕ್ ಎಲ್ಲ ಕೊಟ್ಟಿದ್ದರು. ಅದೆಲ್ಲ ಇನ್ನೂ ಬೀರೋದಲ್ಲಿ ಹಾಗೇನಿದೆ ಮಾಡ್ತಿದೆ. ನಮ್ಮನೇಲಿ ಅಷ್ಟೇನಾ ಈ ಥರ, ನಿಮ್ಮನೇಲೂ ಇದೇ ಥರನ ಹೇಳಿ. ನಮ್ಮ ಸಾಕ್ಷಿ ಪಾಪು ಅಂತೂ ಫ್ರಾಕೇ ಇಷ್ಟಪಡೋಂಗಿಲ್ಲ, ಬರೀ ವೆಸ್ಟರ್ನ್ ವೇರೇ ಇಷ್ಟಪಡ್ತಾಳೆ ಅವಳು. ಈ ಥರದ್ದಿದ್ರೇ ಸಿಂಪಲಾಗಿ ಅವಳು ಇಷ್ಟಪಡ್ತಾಳೆ. ಹಾಗಾಗಿ ಇದೇ ಥರ ಡ್ರೆಸ್ಸೇ ತೊಗೊಂಡ್ಬಂದ್ವಿ ಅವಳಿಗೆ, ಪ್ಯಾಂಟು ಟೀ ಶರ್ಟು. ಸಿಂಪಲಾಗಿ ಮಕ್ಕಳು ಬೇರೆ ಇದ್ದಿಲ್ಲ ಅಲ್ವಾ ನನಗೆ, ಅದಕ್ಕೆ ಯಾವ ಥರ ಗ್ರ್ಯಾಂಡಾಗೂ ಮಾಡೋಕ್ಕೆ ಇಷ್ಟನೇ ಆಗಲಿಲ್ಲ. ನನ್ನ ಮಕ್ಕಳೆಲ್ಲ ಅಮ್ಮನ ಮನೇಲೇ ಇದ್ದಾರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಲೀವ್ ಬಿಟ್ಟಿದ ತಕ್ಷಣವೇ ಅವ್ರು ಅಲ್ಲಿ ಹೋಗ್ಬಿಟ್ರು. ಅದಕ್ಕೆ ಯಾವ ಏನು ಮಾಡೋಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಕೇಕ್ ಅಷ್ಟೇ ಕಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಆವಾಗಲೇ ಬ ಬರ್ತಡೇ ದಿನವೇ ಸಂಜೆ ಹೋಗಿ ಅವಳಿಗೆ ಎರಡು ಡ್ರೆಸ್ ತೊಗೊಂಡು ಬಂದ್ವಿ ಅಷ್ಟೇ. ಅವಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಚಾಕ್ಲೇಟ್ ಅಷ್ಟೇ ತೊಗೊಂಡು ಬಂದು ಕೊಟ್ಟು ಇನ್ನೇನು ಕೇಕ್ ತಂದು ನಮ್ಮ ಅತ್ತೆ ಮನೇಲೇ ಸಿಂಪಲಾಗಿ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮೈದ್ನವ್ರನ್ನೆಲ್ಲ ಅಲ್ಲೇ ಕರೆಸ್ಬಿಟ್ಟು ಅಲ್ಲೇ ಕೇಕ್ ಕಟ್ ಮಾಡ್ತಾಯಿದ್ವಿ. ಒಬ್ಬಳೇ ಅಂದರೆ ಚೆನ್ನಾಗಿರಲ್ಲ ಅಲ್ವಾ ಅಂತೇಳ್ಬಿಟ್ಟು ಮಕ್ಕಳೆಲ್ಲ ಸೇರಿಬಿಟ್ಟು ಕೇಕ್ ಕಟ್ ಮಾಡ್ತಿದ್ರು. ಅವಳಿಗೆ ಅಂತೂ ಫುಲ್ ಖುಷಿ. ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಫುಲ್ ಖುಷಿ ಖುಷಿಯಾಗಿ ಎಲ್ಲರೂ ತಿನ್ನಿಸಿದ್ದು ಕೇಕೆಲ್ಲ ತಿಂದುಬಿಟ್ಲು. ಆಮೇಲೆ ಆಮೇಲೆ ಅವಳಿಗೆ ಆಗಲಿಲ್ಲ ತಿನ್ನೋದಕ್ಕೆ. ಪಾಪ ನಮ್ಮ ಅತ್ತೆ ಎಲ್ಲ ತಿನ್ನಿಸ್ಬೇಕಾದ್ರೆ ಎಷ್ಟು ತಿನ್ಸೋಕ್ಕೆ ಟ್ರೈ ಮಾಡಿದ್ರು ಅವಳು ತಿನ್ನಲೇ ಇಲ್ಲ. ಇದು ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ನಮ್ಮ ಗುಲಾಬಿ, ನಮ್ಮ ಸ್ವೀಟ್ ಗುಲಾಬಿ ಇದು. <laughs> ನಮ್ಮ ಗುಲಾಬಿ ಅವ್ರ ಹಸ್ಬೆಂಡು ಹರ್ಷ, ಒಂದು ಪಾಪು ಅವರಿಗೆ ಗುಹಾ, ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ. ನೋಡ್ರಿ ಎಷ್ಟು ಕ್ಯೂಟಾಗಿ ಮುತ್ತು ಕೊಡ್ತಿದ್ದಾನೆ ಅವ್ರ ತಂಗಿಗೆ. ಏನೇ ಒಂದಂದ್ರೂ ಎಲ್ಲರ ಜೊತೆಗೆ ಸೇರಿ ಮಾಡೋದ್ರಲ್ಲಿರೋ ಖುಷಿನೇ ಬೇರೆ ಅಲ್ವಾ. ಎಲ್ಲರೂ ಸೇರಿ ಏನೇ ಒಂದು ಚಿಕ್ಕದು ಒಂದು ಸೆಲೆಬ್ರೇಷನ್ ಮಾಡಿದ್ರು ಅದರಲ್ಲಿ ತುಂಬ ಖುಷಿ ಸಿಗುತ್ತೆ. ಹಾಗೆ ಅಷ್ಟೇ ನಮ್ಮ ಮನೇಲಿ ನಮ್ಮ ಫ್ಯಾಮಿಲಿಯಲ್ಲಿ ಏನೇ ಒಂದು ಚಿಕ್ಕದಾಗಿ ನಡೆದ್ರೂ ಎಲ್ಲರೂ ಸೇರಿ ಒಟ್ಟಿಗೆ ಮಾಡ್ತಿರ್ತೀವಿ. ಇದು ನಿಮ್ಗೆ ಗೊತ್ತಿರುವ ಹಾಗೆ ನಮ್ಮ ಅರುಣ ಜಸ್ಸಿ ನಿಮಗೂ ಎಲ್ರಿಗೂ ಗೊತ್ತು. ನಾನು ತುಂಬ ಸರಿ ಹೇಳಿದ್ದೀನಿ ನಮ್ಮ ಇದನ್ನ ನಮ್ಮ ತಂಗಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಾಯಿತು. ಏನೊಂದು ಇದು ಬೇಜಾರು ಅಂದರೆ ನನ್ನ ಮಕ್ಕಳಿದ್ದಿಲ್ಲ, ಅದೊಂದಷ್ಟೇ ನನಗೆ ತುಂಬ ಬೇಜಾರಾಯಿತು. ಅವ್ರು ಇದ್ದಿದ್ದರೆ ಇನ್ನೂ ತುಂಬ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ರು, ಬಟ್ ಅವರೇ ಇರಲಿಲ್ಲ. ಆದರೂ ಚೆನ್ನಾಗಾಯಿತು. ನೋಡಿರಿ ನಮ್ಮ ಅತ್ತೆ ತಿನ್ನಿಸ್ತಾ ಇದ್ದಾರೆ ಕೇಕು. ಅವಳು ಅಸಲು ಬಾಯೇ ತೆಗಿತಿಲ್ಲ, ತಿಂತಾನೇ ಇಲ್ಲ. ಎಷ್ಟು ಟ್ರೈ ಮಾಡ್ತಿದ್ದಾರೆ, ಅವಳು ಏನಂದ್ರೂ ಬಾಯಿ ತೆಗಿತಿಲ್ಲ. ಒಂದು ಸ್ವಲ್ಪ ತಿನ್ನು ತಿನ್ನು ಅಂತೇಳಿ ನಮ್ಮ ಅತ್ತೆ ಎಷ್ಟೊಂದು ಫೋರ್ಸ್ ಮಾಡ್ತಿದ್ದಾರೆ, ಬಟ್ ಅವಳು ಏನಂದ್ರೂ ಬಾಯಿ ತೆಗಿತಿಲ್ಲ. ಅವಳಿಗೆ ಸಾಕಾಗೋಯ್ತು ತಿಂದು. ಒಂದು ಸ್ವಲ್ಪ ತಿನ್ನೋಷ್ಟರೊಳಗೆ ಅವಳಿಗೆ ಒಂಥರ ಆಗೋಯ್ತು. ಹಾಗಾಗಿ ತಿನ್ನೋಕ್ಕೆ ಇಷ್ಟಪಡಲಿಲ್ಲ ಅವಳು.
ನಮ್ಮ ಅತ್ತೆ ಎತ್ಕೊಂಡು ಎಷ್ಟೆಲ್ಲ ಏನು ಮಾಡಿದ್ರು ತಿನ್ನೋಕ್ಕಾಗಲಿಲ್ಲ ಅವಳಿಗೆ. ಇದು ನಮ್ಮ ನಾದಿನಿ, ನಮ್ಮ ಮನೆಯವ್ರ ಅಕ್ಕ. ನೋಡ್ರಿ ಇಷ್ಟೊಂದು ಹಠ ಮಾಡ್ತಿದ್ದಾಳೆ, ಏನಂದರೂ ಒಂದು ಸ್ವಲ್ಪನೂ ಬಾಯಿ ತೆಗಿತಿಲ್ಲ. ಸಾಕಾಯಿತು ನಮ್ಮ ಅತ್ತೆಗೆ, ಬಿಟ್ಟಾಕ್ಬಿಟ್ರು. ತಿಂದಿಲ್ಲ ಅಂದರೆ ಅಷ್ಟಾಯಿತು ಹೋಗು ಅಂತ ಹೇಳಿಬಿಟ್ಟು. ಅವ್ರ ಅತ್ತೆಗೆ ನೋಡ್ರಿ ಹೇಗೆ ತಿನ್ನಿಸ್ತಿದ್ದಾಳೆ. ಅತ್ತೆ ಇರೋ ಒಂದು ಅತ್ತೆ, ತುಂಬ ಜನ ಮಕ್ಕಳು ಎಲ್ಲರೂ ಅವ್ರ ಅತ್ತೆನ ಬಿಡೋದಿಲ್ಲ, ಎಲ್ಲರೂ ಹೋಗಿ ಅವ್ರ ಅತ್ತೆನ ಜೊತೆಗೆ ಇರ್ತಾರೆ. ಆದಷ್ಟು ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ಆದಷ್ಟು ವಿಡಿಯೋನ ಫುಲ್ ನೋಡೋಕ್ಕೆ ಟ್ರೈ ಮಾಡಿ. ನೀವು ಎಷ್ಟೊಂದು ವಿಡಿಯೋ ನೋಡ್ತೀರೋ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ. ನಿಮಗೆ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ Geetha family ಚಾನಲನ್ನು. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ. ನಾನು ಹಾಕುವಂಥ ನೋಟಿಫಿಕೇಷನ್ ಫಸ್ಟಾಗಿ ನಿಮಗೆ ಬರುತ್ತೆ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಇವರೇ ನೋಡಿ ನಾಗವೇಣಿ, ನಾನು ತುಂಬ ಸಲ ಹೇಳ್ತಾ ಇರ್ತೀನಿ ಅಲ್ವಾ, ನಾಗವೇಣಿ ಯಾರು ಯಾರು ಅಂತ ಕೇಳ್ತಾ ಇರ್ತೀರಿ. ನನ್ನ ಚಾನಲ್ ಫಾಲೋ ಮಾಡೋರಿಗೆಲ್ಲ ತುಂಬ ಗೊತ್ತಿರುತ್ತೆ. ನಾನು ಲೈವಲ್ಲಂತೂ ತುಂಬ ಸರಿ ಹೇಳಿರ್ತೀನಿ. ಪಾಪು ಎಲ್ಲಿದೆ ಅಕ್ಕ ಅಂತ ಕೇಳ್ತಿರ್ಬೇಕಾದ್ರೆ ನಾನು ನನ್ನ ಫ್ರೆಂಡ್ ಮನೆಯಲ್ಲಿ ನಾಗವೇಣಿ ಮನೆಯಲ್ಲಿ ಇದ್ದಾಳೆ ಅಂತ ಹೇಳ್ತಾ ಇರ್ತೀನಲ್ವ. ಅವಳಿಗೆ ನಾವಿಲ್ಲ ಅಂದರೂ ಪರವಾಗಿಲ್ಲ, ಅಪ್ಪ ಅಮ್ಮ ನಮ್ಮ ನೆನಪೇ ಇಲ್ದಂಗೆ ಅವ್ರ ಮನೇಲಿ ಇದ್ಬಿಡ್ತಾಳೆ. ಅಷ್ಟೊಂದು ಪ್ರೀತಿ ಕೊಟ್ಬಿಟ್ಟು ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ಅವರು, ಅವರು ಹಸ್ಬೆಂಡು, ಆಮೇಲೆ ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡು ನಾಗವೇಣಿ. ನಿಮ್ಗೆ ಗೊತ್ತಿರಬೇಕು, ನಾನು ತುಂಬ ಸರಿ ಹೇಳಿದ್ದೀನಿ, ಬಟ್ ನೀವು ನೋಡಿರಲ್ಲ. ಇಲ್ಲಿ ಗ್ರೀನ್ ಡ್ರೆಸ್ ಹಾಕ್ಕೊಂಡಿದ್ದಾರೆ ನೋಡಿ, ಅವರೇ ನಾಗವೇಣಿ. ತುಂಬ ಚೆನ್ನಾಗಿ ನೋಡ್ಕೊತಾರೆ ನನ್ನ ಮಗಳಿಗಂತೂ. ನಾವಿಲ್ಲ ಅನ್ನೋದೇ ಅವ್ರಿಗೆ, ನಾವು ಬೇಡನೇ ಬೇಡ ಅವಳಿಗೆ, ಅಷ್ಟೊಂದು ಅವ್ರ ಮನೇಲೇ ಇರ್ತಾಳೆ. ಇವರೇ ನೋಡಿ ನಾಗವೇಣಿ, ನನ್ನ ಬೆಸ್ಟ್ ಫ್ರೆಂಡು. ತುಂಬ ಚೆನ್ನಾಗಿ ನೋಡ್ಕೊತಾರೆ. ನಾನು ಒಂದು ವಾರ ನನ್ನ ನಾನಿಲ್ಲ ಅಂದ್ರೂ ಅವ್ರ ಮನೇಲೇ ಇರ್ತಾಳೆ. ಅಷ್ಟೊಂದು ಚೆನ್ನಾಗಿ ನೋಡ್ಕೊತಾರೆ, ಅಷ್ಟೊಂದು ಪ್ರೀತಿ ಕೊಡ್ತಾರೆ ನನ್ನ ಮಗಳಿಗೆ. ಅವಳು ಅವಳಿಗೆ ಒಂಥರ ಸಿಕ್ಕಿರೋದು ಚಿಕ್ಕಿ ಅಂತ ಕರೀತಾಳೆ, ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು. ಬೆಸ್ಟು, ನನಗೊಂದು ಸಿಕ್ಕಿರುವಂಥ ಬೆಸ್ಟ್ ಫ್ರೆಂಡ್ ಹೇಳ್ಬೇಕಂದ್ರೆ. ತುಂಬ ಚೆನ್ನಾಗಾಯಿತು, ಇಷ್ಟೇ ಸಿಂಪಲಾಗಿ. ಇವತ್ತಿನ ವ್ಲಾಗ್ ಏನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.
ತುಂಬ ಸಿಂಪಲಾಗಿ ಒಂದು ಕೇಕ್ ಕಟಿಂಗಲ್ಲೇ ಮುಗಿಸ್ಬಿಟ್ವಿ ಈ ವರ್ಷ ಬರ್ಡೇ. ಆದರೆ ಹೋದ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಫಸ್ಟ್ನೇ ವರ್ಷ ಅವಳದು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಈ ವರ್ಷ ಸೆಕೆಂಡ್ನೇ ವರ್ಷ ಅಲ್ವಾ, ಅದರಲ್ಲೂ ನನ್ನ ಮಕ್ಕಳಿಲ್ಲ ಅಂತೇಳಿ ಸಿಂಪಲಾಗಿ ಮಾಡಿದ್ವಿ. ನಾನು ಒಂದು ಸ್ವಲ್ಪ ಶೇರ್ ಮಾಡಿದ್ದೀನಿ ಹೋದ ವರ್ಷ ಹೋದ ವರ್ಷ ಅದು ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ ಅಂತೇಳಿ. ಇಷ್ಟ ಇವತ್ತಿನ ವ್ಲಾಗು. ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you all. I hope ಎಲ್ಲರೂ ವಿಡಿಯೋ ನೋಡಿರ್ತೀರ ಅನ್ಕೊತೀನಿ. Thank you all.